ನೋಡಿ ಸರ್, ಒಳ್ಳೆ ಗಣ್ಣು ಹೆಂಗಿದೆ,
ಓ
ಒಳ್ಳೆ ಬೆಣ್ಣೆ ಬೆಣ್ಣೆ ಮನೆ ಬರುತ್ತೆ ಸರ್, ತುಂಬಾನೇ ತಿಕ್ಕಾಗಿ ಬರುತ್ತೆ.
ಅಯ್ಯೋ ಓ ಹೋ ಹೋ.
ವಾಷರ್ ಇದ್ರೆ ನೀವು ಕಾರು, ಬೈಕು, ಕುರಿಯಿಂದ ಹಿಡಿದು ಮನೆ ಟೆರೆಸ್ ಇಂದ ಹಿಡಿದು ವಾಶ್ರೂಮ್ ಗಳಿಂದ ಹಿಡಿದು ಸಂಪ್ಗಳಿಂದ ಹಿಡಿದು ಎಲ್ಲ ಕ್ಲೀನ್ ಮಾಡ್ಕೋಬಹುದು ಸರ್.
ಕುರಿ ಶೆಡ್, ಕೋಳಿ ಶೆಡ್, ಮೇಕೆ ಶೆಡ್, ಹಸು ಶೆಡ್ ಎಲ್ಲ
ಎಲ್ಲ ಎಲ್ಲ ಆರಾಮಾಗಿ ತಕ್ಷಣ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗೋ ಪ್ರೈಸ್ ಗಿಂತ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ನಾವು ಮೊದಲೇ ಕೊಡ್ತೀವಿ.
ಐವತ್ತು ಪರ್ಸೆಂಟ್ ವರ್ಗು.
ಹೌದು, ಇದು ನೋಡಿ, ಇದು ಒನ್ ತರ್ಟಿ bar.
ಇದು one thirty Bar.
So ಅದ್ರ ಜೊತೆ ನಿಮ್ಗೆ ಆರಾಮಾಗಿ one six thousand six hundred watts motor ಬರುತ್ತೆ, ಒಂದ್ ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ವಾರಂಟಿ ಇದೆ.
ಹ್ಮ್
ಸೊ ಪ್ಯೂರ್ ಕಾಪರ್ ವೈಂಡಿಂಗ್ ಬರುತ್ತೆ ಸರ್.
ಎಲ್ಲ ಅಸೆಸರಿ ಸಿಗುತ್ತಾ?
ಎಲ್ಲ ಆಕ್ಸೆಸರೀಸ್ ನೋಡಿ, ಇದೊಂದು ಫಿಲ್ಟರು, ಅಡಾಪ್ಟರ್, gun, six metre hose pipe, pipe ನೋಡಿ ಕ್ವಾಲಿಟಿ ತೋರಿಸಿ ವೀಕ್ಷಕರಿಗೆ.
ಓಕೆ, ಇದು ಇದು ಹೋಸ್ pipe ಎಲ್ಲ. okay, ಕ್ವಾಲಿಟಿ ಕ್ವಾಲಿಟಿ ಏನು ಕಾಂಪ್ರಮೈಸ್ ಇಲ್ಲ.
ಈ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ
ಗಾಡಿ ಪೇಂಟ್ಗೆ ಗಾಡಿಗೆ ಡ್ಯಾಮೇಜ್ ಆಗುತ್ತೆ ಅನ್ಕೊಂತಾರೆ, ಖಂಡಿತವಾಗ್ಲೂ ಆಗಲ್ಲ.
ಓಕೆ, ಯಾವ ತರ ಬೇಕಾದ್ರೆ ಇಟ್ಕೋಬಹುದು.
ಇದ್ರಲ್ಲಿ ನಿಮ್ ನಾಸಲ್ ಇದೆ ಅಡ್ಜಸ್ಟೇಬಲ್, ಯಾವ ತರ ಬೇಕಂದ್ರೆ ನೋಡಿ ನೀವು ಈ ತರ ಸ್ಪ್ರೆಡ್ ಮಾಡ್ಕೋಬಹುದು.
ಓಕೆ
ನಾರ್ಮಲ್ ಆಗಿ ಶಾರ್ಪ್ ಬೇಕಂದ್ರೆ ಶಾರ್ಪ್ ಮಾಡ್ಕೋಬಹುದು ನೋಡಿ.
ಓಕೆ, ಸೆಕೆಂಡ್ ಎಲ್ಲ ಕ್ಲೀನ್ ಆಗಿಬಿಡುತ್ತೆ.
ಬರುತ್ತೆ ಚಿಕ್ಕದು ಫೋಮ್ can, ಇದನ್ನು ಉಪಯೋಗಿಸ್ಕೊಂಡು ನೀವು ಇದ್ರಲ್ಲೂ ನೋಡಿ.
okay, ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಎಂ ಸ್ಕ್ವೇರ್ ಕಾರ್ಪೊರೇಷನ್ ಇದೀನಿ ನಾನು. ಸೊ ಎಲ್ಲ ಹೊಸ ಮಾಡೆಲ್ ರಾಶಿ ಏನಂತಂದ್ರೆ pressure washar ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈಗಂತೂ ಸೀಸನ್ ಎಲ್ಲ ನಡೀತಾ ಇದೆ, ಸುಮಾರು ಜನಕ್ಕೆಲ್ಲ ಪ್ರತಿಯೊಬ್ಬರಿಗೂ pressure washar ಬೇಕೇ ಬೇಕಾದನ್ನ. ಬನ್ನಿ, ನಮ್ ಜೊತೆ ಸರ್ ಇದ್ದಾರೆ, ಅವ್ರು welcome. Sir ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಸರ್ ಈಗ ನಾನು ಚೆನ್ನಾಗಿದ್ದೀನಿ ಸರ್. ಎಲ್ಲಾನು ಸೀಸನ್ ಎಲ್ಲ ನಡೀತಾ ಇದೆ ಈಗ pressure washar ಅಂತಂದ್ರೆ ಈಗ ರೈತರಿಗೆ ಹಿಡ್ಕೊಂಡು ಕಾರು, ಬೈಕ್ ಎಲ್ಲಾನು ವಾಶ್ ಮಾಡ್ಬೋದು.
ಹೌದು ಸರ್, ತುಂಬಾ ಚೆನ್ನಾಗಿ ನಡೀತಿದೆ. ಹೌದು ಹೌದು, ಖಂಡಿತವಾಗಿ
ಸರ್, ಬೆಸ್ಟ್ ಪ್ರೈಸ್ ಅಂತ ಹೇಳಿದ್ರಿ, ಎಲ್ಲ ಆಫರ್ ಪ್ರೈಸ್ ಅಲ್ಲಿ ನಡೀತಾ ಇದೆ ಅಂತ ಹೇಳಿದ್ರಿ, ಯಾವ ತರ ಇದೆ ಎಲ್ಲ ನಿಮ್ ಪರಿಚಯ ತಿಳಿಸ್ಕೊಡಿ.
ಹೌದು ಸರ್. ಮೊದಲನೇದಾಗಿ Farming business ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಸೊ ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು ಸರ್. ಪ್ರತಿ ಸತಿ ನಾವು ಕರೆದಾಗೆಲ್ಲ ಬರ್ತೀರಾ, ನಿಮ್ ವೀಕ್ಷಕರಿಂದನೂ ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ.
ಖಂಡಿತ
ಸೊ ನೀವು ಇಲ್ಲಿ ನನ್ನ ಹಿಂದೆ ನೋಡ್ತಿರ್ಬೋದು, ನೀವು ಬೇರೆ ಬೇರೆ ತುಂಬಾನೇ ಮಾಡೆಲ್ಸ್ ಗಳಿದಾವೆ ಸರ್ ನಮ್ಮ ಹತ್ರ, ರಾಸಿಗಟ್ಲೆ ಇದಾವೆ.
ರಾಸಿಗಟ್ಲೆ ಇಟ್ಬಿಟ್ಟಿದ್ರ,
ಸೊ ಈಗಂತೂ ಮಳೆಗಾಲ ಸ್ಟಾರ್ಟ್ ಆಯ್ತು, ಮಳೆ. ಸೊ ಒಂದು pressure washar ಇದ್ರೆ ನೀವು ಕಾರು, ಬೈಕು, ಕುರಿಯಿಂದ ಹಿಡಿದು ಮನೆ ಟೆರೆಸ್ ಇಂದ ಹಿಡಿದು ವಾಶ್ರೂಮ್ ಗಳಿಂದ ಹಿಡಿದು ಸಂಪ್ಗಳಿಂದ ಹಿಡಿದು ಎಲ್ಲ ಕ್ಲೀನ್ ಮಾಡ್ಕೋಬಹುದು ಸರ್.
ಕುರಿ ಶೆಡ್, ಕೋಳಿ ಶೆಡ್, ಮೇಕೆ ಶೆಡ್, ಹಸು ಶೆಡ್ ಎಲ್ಲಾನು ಕ್ಲೀನ್ ಆಗುತ್ತೆ.
ಎಲ್ಲ ಎಲ್ಲ ಆರಾಮಾಗಿ ಮಾಡ್ಕೋಬಹುದು, ಎಲ್ಲ ಮಾಡ್ಕೋಬಹುದು.
ಸೊ
ಸ್ಪೆಷಲಿ ಮಳೆ ಸೀಸನ್ ಅಲ್ಲಂತೂ ಹಸುಗಳು ಕೊಚ್ಚೆಯಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಬರ್ತವೆ.
ಹೌದು, ಬೈಕನ್ನು ಅಷ್ಟೇ, ಕಾರ್ನು ಅಷ್ಟೇ, ಎಲ್ಲಾನು ಕೊಚ್ಚೆ ಆಗುತ್ತೆ ಅಲ್ವಾ?
ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ಎಷ್ಟು ಖಂಡಿತ ಎಲ್ಲ ಆರಾಮಾಗಿ ಮಾಡ್ಕೋಬಹುದು ಸರ್.
ಓಕೆ ಸರ್, ಯಾವ ತರ ಇದೆ, ಏನೇನ್ ಆಫರ್ ಇದೆ, ಯಾವ ವೆರೈಟಿ ಇದೆ ತಿಳಿಸ್ಕೊಡಿ ಒಂದೊಂದಾಗಿ.
ಸರ್, ಏಮ್ ಸ್ಕ್ವೇರ್ ಅಂದ ತಕ್ಷಣ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗೋ ಪ್ರೈಸ್ ಗಿಂತ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ನಾವು ಮೊದಲೇ ಕೊಡ್ತೀವಿ.
ಐವತ್ತು ಪರ್ಸೆಂಟ್ ವರ್ಗು.
ಹೌದು ಸರ್. ಸೊ ಇದ್ರಲ್ಲ ನೀವು ಮಲ್ಟಿ ಬ್ರಾಂಡ್ಸ್ ಅಲ್ಲಿ ತಗೊಂಡ್ ಹೋದ್ರೆ ಮಲ್ಟಿಪರ್ಪಸ್ pressure washers ತುಂಬಾ ಕಾಸ್ಟ್ಲಿ ಇರುತ್ತೆ, ಅದನ್ನು ಏನು ಬರೀ ವ್ಯಾರಂಟಿ ಇರುತ್ತೆ.
ಓಕೆ, ಹ್ಮ್ ಹ್ಮ್
ಸೊ ನಾವು ನಮ್ ಕರ್ನಾಟಕ ಜನರಿಗೆ ಏನ್ ಕೊಡ್ತಾ ಇದೀವಿ, ಆಲ್ ಓವರ್ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಮೊದಲನೇದಾಗಿ ಗ್ಯಾರಂಟಿ ಕಾನ್ಸೆಪ್ಟ್ ತಂದಿರೋದೇ ನಾವು ಸರ್.
ಹ್ಮ್
ಗ್ಯಾರಂಟಿ ಅಂದ್ರೆ ನಮ್ಮ ಪ್ರಾಡಕ್ಟ್ಸ್ ಮೇಲೆ ನಮ್ಗೆ ಅಷ್ಟೊಂದು ನಂಬಿಕೆ ಇದೆ.
Okay ಓಕೆ ಹ್ಮ್
hundred percent copper winding ಬರುತ್ತೆ, ಒಳ್ಳೆ ಪಾರ್ಟ್ಸ್ ನ ಯೂಸ್ ಮಾಡಿದೀವಿ. ಸೊ ಹಾಗಾಗಿ ನಾವು ಗ್ಯಾರಂಟಿನ ಕೊಡ್ತಾ ಇದೀವಿ. ಸೊ ಗ್ಯಾರಂಟಿ ಮತ್ತು ವ್ಯಾರಂಟಿ ನಮ್ಮ ಎಲ್ಲ ಪ್ರಾಡಕ್ಟ್ಸ್ ಮೇಲೆ ಇದ್ದೇ ಇರುತ್ತೆ.
ಓಕೆ ಹ್ಮ್ ಹ್ಮ್
ಸೊ ಕೈಗೆಟುವ ದರದಲ್ಲಿ ನಾವು ಸ್ಟಾರ್ಟ್ ಆಗ್ತಾ ಇದೆ. ಸೊ ಐದ್ ಸಾವಿರದಿಂದ ಸ್ಟಾರ್ಟ್ ಆಗಿ ಐದೂವರೆ, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹದಿನೈದುವರೆವರೆಗೂ ಇದಾವೆ.
ಓಕೆ, ಎಲ್ಲ ಇದಾವ.
ಎಲ್ಲ ಬೇರೆ ಬೇರೆ ಮಾಡಲ್ಸ್ ಇದೆ, ಡೊಮೆಸ್ಟಿಕ್ ಮಾಡಲ್ ಇದೆ, ಸೆಮಿ ಕಮರ್ಷಿಯಲ್ ಮಾಡಲ್ ಇದೆ. ಕಮರ್ಷಿಯಲ್ ನೀವು ಸರ್ವಿಸ್ ಸೆಂಟರ್ ಬಹಳಷ್ಟು ಇವತ್ತು ನಮ್ಮ ದೇಶದಲ್ಲಿ ನಿರುದ್ಯೋಗ ಜಾಸ್ತಿ ಆಗಿದೆ.
ಹೌದು,
ಸೊ ಬಹಳಷ್ಟು ಯುವಕರು ಅವ್ರದ್ದೇ ಆದ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಸರ್ವಿಸ್ ಸೆಂಟರ್ ಮಾಡ್ಕೊಳ್ಳಿ ಆರಾಮಾಗಿ.
ಸರ್ವಿಸ್ ಸೆಂಟರ್ ಓಪನ್ ಮಾಡ್ಕೋಬಹುದು.
ಡೈಲಿ ನೀವು ಎಂಟತ್ತು ಗಾಡಿಗಳು ತೊಡ್ಕೊಂಡು ವಾಶ್ ಮಾಡಿದ್ರು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಆರಾಮಾಗಿ ದುಡ್ಕೋಬಹುದು.
ಹ್ಮ್ ಹ್ಮ್
ಸೊ ನಮ್ಮ ಹತ್ರ ನೋಡಿ ಒನ್ ತರ್ಟಿ ಬಾರ್ ಇಂದ ಸ್ಟಾರ್ಟ್ ಆಗುತ್ತೆ.
ಸರ್, ಯಾವ sir one thirty bar?
So ಇದು ಸರ್, ಇದು ನೋಡಿ, ಇದು one thirty bar.
ಇದು one thirty Bar.
So ಅದ್ರ ಜೊತೆ ನಿಮ್ಗೆ ಆರಾಮಾಗಿ one six thousand six hundred watts motor ಬರುತ್ತೆ.
ಹ್ಮ್
ಒಂದ್ ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ವಾರಂಟಿ ಇದೆ. ಸೊ ಪ್ಯೂರ್ ಕಾಪರ್ ವೈಂಡಿಂಗ್ ಬರುತ್ತೆ ಸರ್.
ಎಲ್ಲ ಅಸೆಸರಿ ಸಿಗುತ್ತಾ?
ಎಲ್ಲ ಆಕ್ಸೆಸರೀಸ್ ನೋಡಿ, ಇದೊಂದು ಫಿಲ್ಟರ್, adapter, gun, six meter hose pipe.
ಓಕೆ, ಇದು ಇದು hose pipe ಎಲ್ಲ.
Pipe ನೋಡಿ ಕ್ವಾಲಿಟಿ ತೋರಿಸಿ ವೀಕ್ಷಕರಿಗೆ, ಈ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
okay, ಕ್ವಾಲಿಟಿ ಕ್ವಾಲಿಟಿ ಏನು ಕಾಂಪ್ರಮೈಸ್ ಇಲ್ಲ. ಓಕೆ ಸರ್, ಮತ್ತೆ ನೆಕ್ಸ್ಟ್ ಯಾವ ತರದ್ದು?
ಸೊ ನೆಕ್ಸ್ಟ್ ಬಂದು ಇದನ್ನು ಒನ್ ತರ್ಟಿ ಬಾರ್ ಬಾರ್ ಅಲ್ಲೇ ಸ್ಟ್ಯಾಂಡರ್ಡ್ ಮಾಡಲ್ ಅಂತ ಇದೆ ಇದ್ರನ್ನು.
ಓಕೆ
ಸೊ ಇದನ್ನು ಅಷ್ಟೇ ಪ್ರೈಸಿಂಗ್ ನಾನು ಲಾಸ್ಟ್ ವರ್ಗ್ ನೋಡ್ತಾ ಇರಿ, ಪ್ರೈಸಿಂಗ್ ನಾನು ಲಾಸ್ಟ್ ಅಲ್ಲಿ ತಿಳಿಸ್ಕೊಡ್ತೀನಿ.
ಓಕೆ
ಸೊ ಇನ್ನೊಂದು ಇದು ಎಲ್ಲಾ ಪ್ರಾಡಕ್ಟ್ಸ್ ಮೇಲೆ ಗ್ಯಾರಂಟಿ ವ್ಯಾರಂಟಿ ಕೊಡ್ತಾನೆ ಇದೀವಿ.
ಹ್ಮ್
ಕೊರಿಯರ್ ಅಂತೂ ತುಂಬಾನೇ ಮಿನಿಮಮ್ ಚಾರ್ಜಸ್ ಅಲ್ಲಿ ಕೊಡ್ತಾ ಇದೀವಿ. ಸೊ ನಮ್ ಎಲ್ಲಾ ಪ್ರಾಡಕ್ಟ್ಸ್ ಮೇಲೆ ಏಟ್ ಹಂಡ್ರೆಡ್ ರುಪೀಸ್ ವರ್ತಿರೋ ಒಂದು ಲಿಕ್ವಿಡ್ ಎಲ್ಲಾ ಪ್ರಾಡಕ್ಟ್ಸ್ ಮೇಲೆ ಫ್ರೀ ಕೊಡ್ತಾ ಇದೀವಿ.
ಓಕೆ, ಫ್ರೀ ಕೊಡ್ತಾ ಇರ.
ವೀಕ್ಷಕರು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ ಚಾನಲ್ ನ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಶಾಟ್ ಕೊಟ್ರೆ ಸಾಕು, ಈ ಲಿಕ್ವಿಡ್ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೀವಿ ಎಲ್ಲಾ ಮಾಡಲ್ಸ್ ಮೇಲೂ.
ಓಕೆ,
ಸೊ ನೆಕ್ಸ್ಟ್ ನಿಮ್ಗೆ ಇನ್ನು best one of the best model ಅಂತೀನಿ ಸರ್. ಇದ್ರ ಪ್ರೈಸ್ ಬಂದು ಕೇವಲ ಐದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಬರೀ ಐದ್ ಸಾವಿರ ರೂಪಾಯಿ ತೊಂಬತ್ತೊಂಬತ್ತು.
ಖಂಡಿತವಾಗಿ ಅಷ್ಟೇ ಸರ್. ಇದ್ರ ಜೊತೆ ಸರ್ ಅದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಒಂಬೈನೂರ ತೊಂಬತ್ತೊಂಬತ್ತು.
ಓಕೆ, ಇದು ಯಾವ ತರ ಸರ್? ಇದು ಐದ್ ಸಾವಿರ ರೂಪಾಯಿನಾ? ಓಕೆ, ಇದು ಐದ್ ಸಾವಿರ ರೂಪಾಯಿ ತೊಂಬತ್ತೊಂಬತ್ತು. ಓಕೆ
ಇದರಲ್ಲೂ ನಿಮ್ಗೆ ತುಂಬಾನೇ ಒಳ್ಳೆ ಒನ್ ತರ್ಟಿ ಬಾರ್ ಪ್ರೆಷರ್ ಇದೆ, ಮೀಟರ್ ಇದೆ. ಸೊ ರನ್ ಟೈಮ್ ಬಂದು ಅದು ನಿಮ್ಗೆ ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಬರುತ್ತೆ.
ಹ್ಮ್
ಇದರಲ್ಲಿ ನಿಮ್ಗೆ forty five to one hour ವರೆಗೂ ರನ್ ಟೈಮ್ ಬರುತ್ತೆ.
okay
ಸೊ ಇದರಲ್ಲೂ ಅಷ್ಟೇ same thousand six hundred watts motor ಇದೆ, hundred percent copper winding ಇದೆ, ಮತ್ತೆ ಏಟ್ ಮೀಟರ್ ಪೈಪ್ ಬರುತ್ತೆ ಸರ್.
okay okay
ಇದರಲ್ಲಿ eight Meter pipe ಬರುತ್ತೆ.
okay eight meter pipe.
ಸೊ ಗನ್ನು ನೋಡಿ ಎಷ್ಟು ಕ್ವಾಲಿಟಿಯಲ್ಲಿ ಕೊಟ್ಟಿರ್ತೀವಿ ನಾವು, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುತ್ತೆ ಸರ್. ನಾವು ಯಾವುದೇ ಐಟಮ್ ಅಲ್ಲಿ ನಾವು ಕ್ವಾಲಿಟಿಯನ್ನು ಕಾಂಪ್ರಮೈಸ್ ಮಾಡೋದೇ ಇಲ್ಲ.
Okay okay
so next models ನಮ್ಮ ಹತ್ರ ಇನ್ನೊಂದು ಬೆಸ್ಟ್ ಮಾಡಲ್ ಅಂದ್ರೆ ಇದನ್ನ ನಾವು ಕ್ಲಾಸಿಕ್ ಮಾಡಲ್ ಅಂತೀವಿ ಸರ್.
ಎಷ್ಟು ಬಾರ್ ಸರ್ ಇದು?
ಸರ್ ಇದು ಬಂದು ನಿಮ್ಗೆ ಒನ್ ಫಿಫ್ಟಿ ಬಾರ್ ಇದೆ.
ಒನ್ ಫಿಫ್ಟಿ ಬಾರ್.
ಮಾರ್ಕೆಟ್ ಅಲ್ಲಿ ನೀವು ಒನ್ ಫಿಫ್ಟಿ ಬಾರ್ ತಗೊಳಕ್ ಹೋಗ್ತೀರಾ ಅಂದ್ರೆ ನೀವು ಹತ್ತು ಹದಿನೈದು ಸಾವಿರದ ಮೇಲೇನೆ ಇದೆ.
ಹೌದು.
ಸೊ ನಮ್ಮ ಹತ್ರ ಒಂದು ಒಳ್ಳೆ best combo offer.
Okay
So ನೋಡಿ ಇದ್ರಲ್ಲೂ ಇದ್ರ ಜೊತೆ ನಿಮ್ಗೆ ಏಟ್ ಮೀಟರ್ ಪೈಪ್ ಬರುತ್ತೆ, ಒಂದು extension rod ಬರುತ್ತೆ.
okay okay
ಸೊ ಇದ್ರ ಜೊತೆ ಏಟ್ ಹಂಡ್ರೆಡ್ ರುಪೀಸ್ ಲಿಕ್ವಿಡ್ ಇದೆ. ಸೊ ಈ foam Gun ಕೂಡ ಇದೆ, ಕ್ಯಾನನ್ ಗನ್.
foam foam cannon.
ಸೊ ಇದ್ರ ಬೆಲೆ ಎಷ್ಟಿರ್ಬೋದು ಸರ್?
ಓಕೆ, ಮಾರ್ಕೆಟ್ ಅಲ್ಲಿ ಎರಡು ಎರಡುವರೆ ಸಾವಿರ ರೂಪಾಯಿ ಕೇಳ್ತಾರೆ ಸರ್
ಸೊ ಎರಡು ಇದ್ರ ಜೊತೆ ಖಂಡಿತವಾಗಿ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ ಸರ್, ಅಬ್ಸಲ್ಯೂಟ್ಲಿ ಫ್ರೀ.
ಫ್ರೀ ಆಗಿ.
ಇದ್ರ ಎಂಟೈರ್ ಆರಾಮಾಗಿ ನೀವು ಹೇಗೆ ಕಾರ್ ಸರ್ವಿಸ್ ಸೆಂಟರ್ ತಗೊಂಡು ಡೀಟೇಲಿಂಗ್ ಹೇಗ್ ಮಾಡಿಸ್ತೀರಾ, ಸೊ ಅದೇ ನೀವು ಆರಾಮಾಗಿ ಮನೇಲಿ ನೀವೇ ಮಾಡ್ಕೋಬಹುದು.
ಓಕೆ, ಆರಾಮಾಗಿ ವಾಶ್ ಮಾಡ್ಕೋಬಹುದು ಫೋಮ್ ಹಾಕೊಂಡು. ಹ್ಮ್
ನಿಮ್ಗೆ ಅಲ್ಲಿ ನಾಲ್ಕೈದು ವಾಶ್ ಕಾರ್ಗೆ ಏನ್ ದುಡ್ಡು ಕೊಡ್ತೀರಾ ಅದೇ ಪ್ರೈಸ್ ಅಲ್ಲಿ ನೀವು ಆರಾಮಾಗಿ ಮುಗ್ದೋಯ್ತು, ಆರಾಮಾಗಿ ಮನೇಲಿ ಮಾಡ್ಬೋದು ಸರ್, ಎಲ್ಲ ಆರಾಮಾಗಿ ಮಾಡ್ಕೋಬಹುದು.
ವಾಶ್ ಮಾಡ್ಬೋದು. ಹಾ, ಒಂದ್ಸರಿ ತಗೊಂಡ್ಬಿಟ್ರೆ ಮುಗ್ದೋಯ್ತು. ಎಷ್ಟ್ ಸರಿ ಬೇಕಾದ್ರೆ ನೀವು ಕಾರು, ಬೈಕು, ಟ್ರ್ಯಾಕ್ಟರ್ ಏನ್ ಬೇಕಾದ್ರೆ ವಾಶ್ ಮಾಡ್ಕೋಬಹುದು.
ಇದ್ರ ಬೆಲೆ ಅಂತೂ ನೀವು ತುಂಬಾನೇ ಚೆನ್ನಾಗಿದೆ. ಸೊ ಕ್ವಾಲಿಟಿ ಇದೆ, ತುಂಬಾ ಗ್ಯಾರಂಟಿ ಇದೆ, ವ್ಯಾರಂಟಿ ಇದೆ.
ಓಕೆ,
ಅದೆಲ್ಲ ಸೇರಿಸಿ ಕಾಂಬೋ ಆಫರ್ ನ ನಾವು ಕೇವಲ ಎರಡ್ ಸಾವಿರ ಎಂಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡ್ತಾ ಕೊಡ್ತೀವಿ.
ಹ್ಮ್ ಬರೀ ಎಂಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒನ್ ಫಿಫ್ಟಿ ಬಾರ್.
ಖಂಡಿತ ಒನ್ ಫಿಫ್ಟಿ ಬಾರ್ ಅದನ್ನು ಮಾರ್ಕೆಟ್ ಅಲ್ಲಿ ಸೇಮ್ ಇದೇ ಪ್ರಾಡಕ್ಟ್ ನಿಮ್ಗೆ ಹನ್ನೊಂದ್ ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರವರೆಗೂ ಇದೆ. ಸೊ ನಾವು ನಮ್ಮ ವೀಕ್ಷಕರಿಗೆ ಈ ಬಾರಿ ನಿಮ್ಮ ಚಾನೆಲ್ ಮುಖಾಂತರ ಬಂದ್ರೆ ಕೇವಲ ಒಂಬತ್ತು ಸಾವಿರ ಕೊಡ್ತಾ ಇದೆ ಸರ್.
ಹೌದು ಹೌದು. ಹ್ಮ್ ಎಲ್ಲ ಕಂಪ್ಲೀಟ್ ಸೆಟ್ ಇದನ್ನ.
ಕಂಪ್ಲೀಟ್ ಸೆಟ್ ನೋಡಿ, eight hundred rupees worth liquid ಬರುತ್ತೆ, ಫೋಮ್ ಗನ್ ಬರುತ್ತೆ ಎರಡುವರೆ ಸಾವಿರದ್ದು, ಎಕ್ಸ್ಟೆನ್ಷನ್ ರಾಡ್ ಬರುತ್ತೆ, ಎಂಟ್ ಮೀಟರ್ ಪೈಪ್ ಬರುತ್ತೆ.
okay, ಲಿಕ್ವಿಡ್ ಬರುತ್ತೆ. ಓಕೆ
ತುಂಬಾನೇ ಚೆನ್ನಾಗಿದೆ ಸರ್ ಇದು.
ಓಕೆ,
ರೈತರಿಗಂತೂ ಹಸುಗಳು ಕೊಟ್ಟಿಗೆ ತೊಳಿಯಕ್ಕೆ, ಕುರಿ ಶೆಡ್ ತೊಳಿಯಕ್ಕೆ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿ ಆರಾಮಾಗಿ ಉಪಯೋಗಿಸ್ಕೋಬಹುದು, ಆರಾಮಾಗಿ ಮಾಡ್ಕೋಬಹುದು.
ಕೋಳಿ ಶೆಡ್, ಹಸು ಶೆಡ್, ಮನೆ, ಸಿಂಕ್ ಏನ್ ಬೇಕಾದ್ರೆ ಕ್ಲೀನ್ ಮಾಡ್ಕೊಂಬಂದ್ ನೆಲ ಅಲ್ವಾ?
ನೀವು ಕೇವಲ ಒಂದ್ ಬಕೆಟ್ ನೀರಿದ್ರೆ ಸಾಕು, ಒಂದ್ ಕಾರ್ ಐದ್ ನಿಮಿಷದಲ್ಲಿ ವಾಶ್ ಮಾಡ್ಬಿಡ್ಬೋದು. ಇದು ಬಿಟ್ರೆ ಇದೇ ತರ ನಮ್ಮ ಹತ್ರ ಬೇರೆ ಬೇರೆ ಮಾಡಲ್ಸ್ ಇದೆ ಸರ್.
ಓಕೆ, ಸುಮಾರು ನೋಡಿ ವೀಕ್ಷಕರು ಎಲ್ಲ ರಾಶಿಗಟ್ಲೆ ಇಟ್ಬಿಟ್ಟಿದ್ದಾರೆ.
ರಾಶಿ ಗಟ್ಟಲೆ ನಮ್ಮ ಹತ್ರ ಮಾಡಲ್ಸ್ ಇದೆ.
ಓಕೆ, ಮತ್ತೆ ಅಲ್ಲಿ ನೋಡಿ ನೀವು ಕಾಣ್ತಿದೆ. ಸೊ ಈ ತರ ವೆರೈಟಿ ಅನ್ನೋ ವಿಚಾರ ಇಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಅಟ್ ಎ ಟೈಮ್ ಅಲ್ಲಿ ನಿಮ್ಗೆ ನೂರ್ ಪೀಸ್ ಬೇಕಂದ್ರೆ ನೂರ್ ಪೀಸ್ ಕೊಡ್ತಾರೆ, ಸಾವಿರ ಪೀಸ್ ಬೇಕಂದ್ರೆ ಸೊ ಸಾವಿರ ಪೀಸ್ ಸಿಗುತ್ತೆ. ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇಲ್ಲ, ಅಲ್ಲಿ ಬೇಕಾದ್ರೆ ನಿಮ್ಗೆ ಕಳಿಸ್ಕೊಡ್ತಾರೆ ಸರ್. ಮತ್ತೆ ತಿಳಿಸ್ಕೊಡಿ ಸರ್ ಯಾವ ತರ.
ಖಂಡಿತವಾಗಿ ಕಳ್ಸ್ಕೊಡ್ತೀವಿ ಸರ್. ಸರ್ ಮೊದಲನೇದಾಗಿ ನೀವು ಕೆಳಗಡೆ ವೀಕ್ಷಕರು ಮಾಡ್ಬೇಕಾಗಿರೋಷ್ಟೇ, ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡ್ಕೊಂಡ್ರೆ ನಮ್ಮ ಟೆಲಿಕಾಲಿಂಗ್ ಟೀಮ್ ಇದೆ.
ಹೌದು,
ಕೇವಲ ನೀವು ಕಾಲ್ ಮಾಡಿದ ತಕ್ಷಣ ನಮ್ಗೆ ಪ್ರಾಡಕ್ಟ್ ಬೇಕಂದ್ರೆ ನಾವು ಕಳ್ಸ್ಬಿಡ್ತೀವಿ.
ಎಲ್ಲ ಡೀಟೇಲ್ಸ್ ಕ್ಯಾಟ್ಲಾಗ್ ಕಳಿಸ್ಬಿಡ್ತಾರೆ ಅವ್ರಿಗೆ.
ಸೊ ಅವರಿಗೆ ಯಾವ ಉಪಯೋಗ ಆಗುತ್ತೆ, ಕೆಲವ್ರಿಗೆ ಬರೀ ಟೂ ವೀಲರ್ ತೊಳೆಯಬೇಕು, ಕೆಲವ್ರಿಗೆ ಹಸುಗಳು ಬೇಕು, ಕೆಲವ್ರಿಗೆ ಜೆ ಸಿ ಬಿ ಲಾರಿಗಳು ತೊಳೆಯಬೇಕು.
ಹೌದು,
ಸೊ ಅಂತವ್ರಿಗೆ ಯಾವ್ದು ಉಪಯೋಗ ಆಗುತ್ತೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಡೀಟೇಲ್ ನ ಕೊಟ್ಟು ನಾವು ಇದು ಪರ್ಚೇಸ್ ಮಾಡಿ ಅಂತ ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ.
ಹ್ಮ್ ತಿಳಿಸ್ಕೊಡ್ತಾರೆ. ಓಕೆ
ಸೊ ಅದೇ ತರ ನಮ್ಗೆ ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಇದೆ ನೋಡಿ ಸರ್, ಇದು ಎಷ್ಟು ಚೆನ್ನಾಗಿದೆ ಟ್ರಾಲಿ ಮಾಡಲ್ಸ್ ಇದೆ.
ಓಕೆ, ಈ ಕಡೆ ಎಲ್ಲ ಇದಾವಲ್ವಾ ಇವೆಲ್ಲ ಸೆಮಿ ಕಮರ್ಷಿಯಲ್.
ಹೌದು ಸರ್, ಇದು ಒಳ್ಳೆ ನಿಮ್ಗೆ ಟ್ರಾಲಿಗಳು ಕಾಣಂಗ್ ಕಾಣುತ್ತೆ. ಇದಂತೂ ತುಂಬಾನೇ ಸರ್ವಿಸ್ ಸೆಂಟರ್ ಅವ್ರಿಗೆ ಒಂದ್ ಸಣ್ಣ ಪುಟ್ಟ ಗ್ಯಾರೇಜ್ ಇದೆ ಅಲ್ವಾ, ಡೈಲಿ ನನ್ಗೆ ಎಂಟರಿಂದ ಹತ್ತು ಗಾಡಿಗಳು ಬರುತ್ತೆ, ಆರಾಮಾಗಿ ಸೂಟ್ ಕೇಸ್ ತರ ನೀವು ಎಲ್ಲಿ ಬೇಕಿದ್ರು ಪೋರ್ಟೇಬಲ್ ಆಗಿ ಪುಲ್ ಮಾಡ್ಕೊಂಡು ಹೋಗ್ಬೋದು ಸರ್.
Okay ಓಕೆ, ಟ್ರಾಲಿ ಮಾಡಲ್ ತರ. ಓಕೆ ಓಕೆ,
ಸೊ ಈ ಮಾಡಲ್ಸ್ ನಮ್ಮ ಹತ್ರ ಕೈಗೆಟ್ಟುವ ದರದಲ್ಲಿ ಸಿಗ್ತಾ ಇದೆ.
ಎಲ್ಲ
ಸೊ ಯುವಕರು ನೀವು ಹೇಳ್ತಿದ್ದೀನಲ್ಲ, ನಾನು ಸರ್ವಿಸ್ ಸೆಂಟರ್ ಮಾಡಲ್ಲ, ನಂದು ಗ್ಯಾರೇಜ್ ಇದೆ, ಗ್ಯಾರೇಜ್ ಅಲ್ಲಿ ನಾನು ಡೈಲಿ ಎರಡ್ ಮೂರು ಟೂ ವೀಲರ್ಸ್ ವಾಶ್ ಮಾಡ್ಕೊಂಡು ದುಡ್ಕೊಂತೀನಿ ಅಂದ್ರೆ ಅಂತವ್ರು ಸಹ ಇದನ್ನ ಯೂಸ್ ಮಾಡ್ಕೋಬಹುದು ಮಾಡಲ್ಸ್.
ಸರ್ವಿಸ್ ಟೆನ್ಷನ್ ಮಾಡ್ಕೊಂಡು ಇದ್ ಮಾಡ್ಕೋಬೋದಲ್ವಾ?
ಸೊ ಅದೇ ತರ ನಮ್ಮ ಹತ್ರ ನಿಮ್ಗೆ ಗೊತ್ತಿದೆ ಕಮರ್ಷಿಯಲ್ ಮಾಡಲ್ಸ್ ಇದೆ ಬೇರೆ ಬೇರೆ.
ಕಮರ್ಷಿಯಲ್ಸ್ ಅಂತೂ ಇದ್ರ ಬಗ್ಗೆ ಇಲ್ಲಿ ಮಾತಾಡಂಗಿಲ್ಲ ಅಲ್ವಾ?
ಹೌದು ಸರ್, ಖಂಡಿತವಾಗಿಯೂ ಕಮರ್ಷಿಯಲ್ ಸರ್ ಎಲ್ಲ ಸಿಂಗಲ್ ಫೇಸು ಇದೆ, ತ್ರೀ ಫೇಸು ಅವೈಲೇಬಲ್ ಇದೆ ನಮ್ಮ ಹತ್ರ, ಸಿಂಗಲ್ ಫೇಸು ಅವೈಲೇಬಲ್ ಇದೆ.
ಓಕೆ, ಎಲ್ಲ ಸಿಂಗಲ್ ಫೇಸ್ ಅಲ್ಲಿ ಸರ್ ಇವು? ಓಕೆ ಓಕೆ,
ಸೊ ಇದರಲ್ಲಿ ನಿಮ್ಗೆ ಒನ್ ಫಿಫ್ಟಿ ಬಾರ್ ಇಂದ ಹಿಡಿದು four point seven H P five H P ವರೆಗೂ ಅವೈಲೇಬಲ್ ಇದೆ ನಮ್ಮ ಹತ್ರ.
ಎಲ್ಲ ಇದೆ.
ಎಲ್ಲ ಮಾಡಲ್ಸ್ ಅವೈಲೇಬಲ್ ಇದೆ ಸರ್.
ಅವ್ರು ಯಾವ್ದು ಕೇಳ್ತಾರೆ ಕ್ಯಾಟ್ಲಾಗ್ ಹಾಕ್ತಾರೆ, ಡೀಟೇಲ್ ಸಿಗುತ್ತೆ.
ಕ್ಯಾಟ್ಲಾಗ್ ಹಾಕ್ತೀವಿ, ನಿಮ್ಗೆ ಏನ್ ಉಪಯೋಗ ಇದೆ, ನೀವು ಡೈಲಿ ನಾನು ಐವತ್ತು ಗಾಡಿ ವಾಶ್ ಮಾಡ್ತೀನಿ ಅಂದ್ರೂ ನಮ್ಮ ಹತ್ರ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಓಡೋ ಮಿಷನ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್, ಖಂಡಿತವಾಗಿದೆ.
ಹಂಗನೇ ಇದೆ ಇಪ್ಪತ್ನಾಲ್ಕು ಗಂಟೆನು.
ಅದ್ರ ಜೊತೆ ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ಸ್ ಇದೆ, ಫೋಮ್ ಟ್ಯಾಂಕ್ ಇದೆ, ಎಲ್ಲ ಒಂದು ಕಾಂಬೋ ಮಾಡ್ಕೊಡ್ತೀವಿ.
ಓಕೆ
ಯಾರಾದ್ರೂ ನೀವು ಸರ್ವಿಸ್ ಸೆಂಟರ್ ಓಪನ್ ಮಾಡ್ಬೇಕಂತ ಇದ್ದೀರಾ, ನನ್ಗೆ ಒಳ್ಳೆ ಒಂದು ಉದ್ಯೋಗ, ನನ್ಗೆ ಒಂದ್ ನಂದೇ ಆದ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ರೆ ನಮಗೆ ಕೆಳಗಡೆ ಕೊಟ್ಟಿರೋ ನಮ್ಮ ಕಾಲ್ ಮಾಡಿದ್ರೆ ಒಂದ್ ಒಳ್ಳೆ ಕಾಂಬೋ ಆಫರ್ ಮಾಡ್ಕೊಡ್ತೀವಿ.
ಓಕೆ, ಹೌದು, ಹ್ಮ್
ಇದ್ರ ಜೊತೆ ಇದು ಪ್ರೆಷರ್ ವಾಷರ್ ಇರುತ್ತೆ, ಫೋಮ್ ಟ್ಯಾಂಕ್ ಇರುತ್ತೆ, ವ್ಯಾಕ್ಯೂಮ್ ಕ್ಲೀನರ್ಸ್ ಇರುತ್ತೆ, ಎಲ್ಲ ಕಾಂಬೋ ಮಾಡಿ ಇಷ್ಟು ಪ್ರೈಸ್ಗೆ ಇವನ್ ನಾವು ಇ ಎಂ ಐ ಬ್ಯಾಂಕ್ ಜೊತೆ ಕೂಡ ಟೈಪ್ ಇದೆಯಲ್ಲ ಅಂತವ್ರಿಗೆ ಲೋನ್ ಕೂಡ ಮಾಡಿಸ್ಕೊಡ್ತೀವಿ ಸರ್ ಖಂಡಿತವಾಗಿ.
ಓಕೆ ಓಕೆ ಮಾಡಿಸ್ಕೊಡ್ತೀವಿ ಸರ್. ಈಗ ಫಟಾಫಟ್ ಏನಾದ್ರು ಡೆಮೋ ಬಿಟ್ಟಿದೆಲ್ಲ ತೋರಿಸ್ಕೊಡ್ತೀರಾ ಯಾವ ತರ ಪ್ರೆಷರ್ ಇದೆ ಅಂತ ಹೇಳಿ?
ಓ ಖಂಡಿತವಾಗಿ ಸರ್, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೆಮೋ ಪಾರ್ಟ್ ಕಡೆ ಹೋಗೋಣ
ಓಕೆ, ಬನ್ನಿ ವೀಕ್ಷಕರೇ, ಡೆಮೋನ ಲೈವ್ ಆಗಿ ನಿಮ್ಗೆ ಎಲ್ಲ ತಿಳಿಸ್ಕೊಡುತ್ತೆ.
ವೀಕ್ಷಕರೇ. ಈಗ ಡೀಟೇಲ್ಸ್ ಎಲ್ಲ ನೋಡಿದ್ವಿ, ಈಗ ಡೆಮೋ ಪಾರ್ಟ್ ಲೈವ್ ಆಗಿ ನೋಡೋಣ ಬನ್ನಿ. ಈಗ ನನ್ನ ಹತ್ರ ಒಂದು ಸಾಮಾನ್ಯ ನಾರ್ಮಲ್ ಬೇಸಿಕ್ ಮಾಡಲ್ ಇದೆ, ಒಂದು ಕಮರ್ಷಿಯಲ್ ಮಾಡಲ್ ಇದೆ. ಸೊ ಎರಡರಲ್ಲೂ ನಾವು ಹೇಗೆ ಯೂಸ್ ಮಾಡ್ಬೋದು ನಾನು ತೋರಿಸ್ತೀನಿ ನೋಡಿ. ಸೊ first ನಾನು ಒಂದು ನಾರ್ಮಲ್ ಇದು ನೋಡಿ ಸರ್, ಬೇಸಿಕ್ ಮಾಡಲ್ ಇದು.
Okay ಓಕೆ
ಸೊ ತುಂಬಾನೇ ರೈತರಿಗೋಸ್ಕರ ಆಗ್ಲಿ ಬೇರೆಯವ್ರಿಗೆ ಎಲ್ಲರಿಗೂ ಒಂದು ಟೂ ವೀಲರ್ ಒಂದು ಕಾರ್ ಇದೆ ಅಂದ್ರೆ ತುಂಬಾನೇ ಉಪಯೋಗ ಆಗುವಂತ ಮಿಷಿನ್ ಇದು.
ಓಕೆ
ಸೊ ಇದ್ರಲ್ಲಿ ನೋಡಿ, ನಾನು ಇಲ್ಲಿಂದ ಲೈವ್ ಡೆಮೋ ಕೊಡ್ತೀನಿ. ನನ್ನ ಹತ್ರ ಒಂದ್ ಮುಂದೆ ಟಿವಿ ಟೂ ವೀಲರ್ ನಿಂತಿದೆ.
ಓಕೆ
ಇಲ್ಲಿ ನೋಡಿ ಟೆರೆಸ್, ನಿಮ್ ಮನೆ ಮುಂದೆ ಕಟ್ಗೆ ಇದೆ, ಗಲೀಜ್ ಇದೆ. ಸೊ ಅದನ್ನ ಹೇಗೆ ಕ್ಲೀನ್ ಮಾಡೋದನ್ನ ನಾನು ತೋರಿಸ್ತೀನಿ ನೋಡಿ ಇಲ್ಲಿ ನಿಮ್ಗೆ.
ಓಕೆ
ನೋಡಿ ಸರ್, ಎಷ್ಟು ಮಣ್ಣಿದೆ, ಎಷ್ಟು ಧೂಳಿದೆ.
ಓಕೆ, ಏನೇ ಇರ್ಲಿ ಕ್ಲೀನ್ ಮಾಡ್ಕೋಬೋದಲ್ವಾ?
ಹೌದು ಸರ್, ಎಷ್ಟು ಪ್ರೆಷರ್ ಅಲ್ಲಿ ಹೇಗೆ ಕ್ಲೀನ್ ಆಗುತ್ತೆ ನೋಡಿ, ನೋಡಿ ಹೇಗೆ ಹೋಗುತ್ತೆ ನೋಡಿ, ನೋಡಿ ಇಲ್ಲಿ
ಯಾವ ತರ ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದಲ್ವಾ? ಓಕೆ
ಪ್ರೆಷರ್ ನೋಡಿ ಎಷ್ಟಿದೆ. ನಾನು ಕಾಂಕ್ರೀಟ್ ಮೇಲೆ ವರ್ಕ್ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ ಸರ್, ಬಹಳ ಜನ ಏನ್ ಕನ್ಫ್ಯೂಸ್ ಆಗ್ತಾರೆ ಅಂದ್ರೆ ಇಷ್ಟು ಪ್ರೆಷರ್ ಇದೆ ಅಂದ್ಮೇಲೆ ಗಾಡಿ ಪೇಂಟ್ ಗೆ ಗಾಡಿಗೆ ಡ್ಯಾಮೇಜ್ ಆಗುತ್ತೆ ಅನ್ಕೊಂತಾರೆ.
ಓಕೆ ಓಕೆ
ಖಂಡಿತವಾಗ್ಲೂ ಆಗಲ್ಲ.
ಓಕೆ, ಯಾವ ತರ ಬೇಕಾದ್ರೆ ಇಟ್ಕೋಬಹುದು.
ಇದ್ರಲ್ಲಿ ನಿಮ್ ನಾಸಲ್ ಇದೆ ಅಡ್ಜಸ್ಟೇಬಲ್, ಯಾವ ತರ ಬೇಕಂದ್ರೆ ನೋಡಿ ನೀವು ಈ ತರ ಸ್ಪ್ರೆಡ್ ಮಾಡ್ಕೋಬಹುದು.
ಓಕೆ,
ನಾರ್ಮಲ್ ಆಗಿ ಶಾರ್ಪ್ ಬೇಕಂದ್ರೆ ಶಾರ್ಪ್ ಮಾಡ್ಕೋಬಹುದು, ಸ್ಪ್ರೆಡ್ ಮಾಡ್ಕೋಬಹುದು. ಸೊ ವಿಧ ವಿಧವಾದ ನಿಮ್ಗೆ ನಾಸಲ್ಸ್ ಕೂಡ ಬರುತ್ತೆ, ಆರಾಮಾಗಿ ನೀವು ಮಾಡ್ಕೋಬಹುದು.
ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಸೊ ಇದ್ರಲ್ಲಿ ನಾವು ಟೂ ವೀಲರ್ ನ ಹೇಗೆ ಎಷ್ಟು ಬೇಗ ವಾಶ್ ಮಾಡೋದು, ಎಷ್ಟು ಗಲೀಜಿದೆ ನೋಡಿ.
ಹಾ, ತಿಳಿಸ್ಕೊಡಿ ಸರ್ ಎಲ್ಲ.
ಸೊ ಎಷ್ಟು ಬೇಗ ನೋಡಿ ಆರಾಮಾಗಿ ನೀವು ಮನೆಯಲ್ಲೇ ಕ್ಲೀನ್ ಮಾಡ್ಕೋಬಹುದು ಸರ್.
ಹೌದಲ್ವಾ? ಒಂದ್ ಐದ್ ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ.
ನೋಡಿ ಟೈರ್ಗಳ ಹತ್ರ ಎಷ್ಟು ಗಲೀಜಿದೆ ನೋಡಿ ನೋಡಿ ನೋಡಿ.
ಓಕೆ ಓಕೆ ಸೆಕೆಂಡ್ ಅಲ್ಲೇ ಕ್ಲೀನ್ ಆಗಿಬಿಡುತ್ತೆ.
ಹೌದು ಸರ್, ಕೇವಲ ಒಂದ್ ಅರ್ಧ ಬಕೆಟ್ ಒಂದ್ ಬಕೆಟ್ ನೀರಿದ್ರೆ ಸಾಕು, ನೀವು ಟೂ ವೀಲರ್ ನ ಆರಾಮಾಗಿ ವಾಶ್ ಮಾಡ್ಕೋಬಹುದು. ಸೊ ಇದ್ರಲ್ಲಿ ನಾವು ಫೋಮಿಂಗು ಡೀಟೇಲಿಂಗ್ ಹೇಗ್ ಮಾಡೋದನ್ನ ನಾನು ತೋರಿಸ್ತೀನಿ. ಸೊ ಇದ್ರ ಜೊತೆ ನಿಮ್ಗೆ ನೋಡಿ ಸರ್, ಈ ತರ ಒಂದು ಕ್ಯಾನ್ ಬರುತ್ತೆ, ಚಿಕ್ಕದು ಫೋಮ್ can.
Okay.
ಇದನ್ನು ಉಪಯೋಗಿಸ್ಕೊಂಡು ನೀವು.
ಓ ಬೆಣ್ಣೆ ಬೆಣ್ಣೆ ತರ ಬರ್ತಾ ಇದೆ ಸರ್.
ಹೌದು ಹೌದು ಸರ್. ನೋಡಿ ಸರ್, ಒಳ್ಳೆ ಗಣ್ಣು ಹೆಂಗಿದೆ. ಸೊ ಇದನ್ನು ಒಂದು ನಾರ್ಮಲ್ ಸಾಮಾನ್ಯವಾದ model, commercial model, domestic model, semi commercial models ಎಲ್ಲ ಒಳಗಡೆ ನೋಡಿದ್ವಿ. ಸೊ ಈಗ ನಾನು ಕಮರ್ಷಿಯಲ್ ಮಾಡೆಲ್ ಅಲ್ಲಿ ಹೇಗೆ ನೀವು ವಾಶ್ ಮಾಡೋದನ್ನ ಅನ್ನೋದನ್ನ ತೋರಿಸ್ಕೊಡ್ತೀನಿ ನೋಡಿ.
ಓಕೆ. ಓ
ನೋಡಿ ಸರ್, ಥಿಕ್ನೆಸ್ ನೋಡಿ ಫೋಮ್ ಇಂದ ಹೆಂಗಿದೆ, ಒಳ್ಳೆ ಬೆಣ್ಣೆ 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 ಬರುತ್ತೆ ಸರ್, ತುಂಬಾನೇ ತಿಕ್ಕಾಗಿ ಬರುತ್ತೆ.
ಅಯ್ಯೋ ಓ ಹೋ ಹೋ ಅಲ್ವಾ?
ಸೊ ಇದ್ರ ಮೇಲೆ ನಿಮ್ಗೆ ಎಷ್ಟೇ ಧೂಳಿರ್ಲಿ ಏನೇ ಇರ್ಲಿ ನಿಮ್ಗೆ ಆರಾಮಾಗಿ ಹೋಗ್ಬಿಡುತ್ತೆ.
ಓಕೆ, ಆ ಕಡೆ ಬಿಡ್ರಿ ಸರ್, ನೋಡಿ ಆ ಕಡೆ ಬಿಡ್ರಿ, ಆ ಕಡೆ. ಓ ಏನ್ ಸೆಕೆಂಡ್ ಎಲ್ಲ ಆಗುತ್ತೆ ಅಲ್ವಾ?
ಹೌದು ಸರ್, ಖಂಡಿತ.
ವಾವ್. ಓ
ಇಷ್ಟೆಲ್ಲ ಆದ್ಮೇಲೆ ನೀವು ಕೈಯಿಂದಾನು ವಾಶ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದ್ ಎರಡ್ ಮೂರ್ ನಿಮಿಷ ಬಿಟ್ಬಿಡಿ ಹೀಗೆ.
ಓಕೆ,
ಜಾಸ್ತಿ ಗಲೀಜಾಗಿದೆ, ಕೊಚೆ ಆಗಿದೆ ಅಂದ್ರೆ ನೀವ್ ಏನ್ ಮಾಡಿ ಅಂದ್ರೆ ಎರಡ್ ನಿಮಿಷ ಹಿಂಗೆ ಬಿಟ್ಬಿಟ್ಟು ಒಂದು ಕ್ಲಾತ್ ತಗೊಂಡು ಬರೀ ವಾಶ್ ಮಾಡಿ ಅಷ್ಟೇ ಸರ್.
ಅಷ್ಟೇ.
ನೋಡಿ ಟೈಮ್ ನೋಡ್ಕೊಂಡ್ರೆ ನೀವು ಮೂವತ್ ಸೆಕೆಂಡ್ ಆಗಿಲ್ಲ ಈಗ ನೋಡಿ.
ಓಕೆ ಓಕೆ, ಸೆಕೆಂಡ್ ಎಲ್ಲ ಎಲ್ಲ ಕ್ಲೀನ್ ಆಗಿ ಹೋಗುತ್ತಲ್ವಾ? ಓಕೆ, ಎಲ್ಲ ನೋಡ್ಕೊಂಡ್ ಬಂದಿದೀವಿ.
ಹೌದು ಸರ್.
ಸೊ ಕೊನೆಯದಾಗಿ ವೀಕ್ಷಕರಿಗೆ ಯಾವ ತರ ಕಳಿಸ್ಕೊಡ್ತೀರಾ? ಸೊ ಎಲ್ಲೆಲ್ಲಿ ನಿಮ್ ಬ್ರಾಂಚ್ ಇದೆ? ಸೊ ಯಾವ ತರ ಎಲ್ಲ ಟೈಅಪ್ ಆಗಿದೆ ಕೊರಿಯರ್ ಜೊತೆ ಎಲ್ಲ ತಿಳಿಸ್ಕೊಡಿ.
ಓಕೆ ಸರ್, ಖಂಡಿತವಾಗಿ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ನಮ್ ನಿಮ್ ವೀಕ್ಷಕರು ಕಾಲ್ ಮಾಡಿದ್ರೆ ಅವ್ರಿಗೆ ಕ್ಯಾಟ್ಲಾಗ್ ನ ಕಳ್ಸಿಕೊಡ್ತೀವಿ. ಸೊ ಅವ್ರಿಗೆ ಯಾವ್ದಕ್ಕೆ ತಕ್ಕಂತೆ ಯೂಸ್ ಆಗುತ್ತೆ ಆ ಪ್ರಾಡಕ್ಟ್ ನ ಅವರಿಗೆ ನಾವು ಹೇಳ್ತೀವಿ ಸರ್, ಇದನ್ನ ಪರ್ಚೇಸ್ ಮಾಡಿ ಅಂತ. ಸೊ ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡಿ. ಆಲ್ ಓವರ್ ಕರ್ನಾಟಕ ನಮ್ಮ ಫಿಫ್ಟಿ ಟೂ ಬ್ರಾಂಚಸ್ ಇದೆ. ತುಮಕೂರಲ್ಲಿ ನಮ್ದು twelfth cross, Kempegowda Nagar, Ashwini Ayurvedic college, Mallur ring road ಹತ್ರ ನಮ್ಮ ಹೆಡ್ ಆಫೀಸ್ ಇದೆ. ಪೀಣ್ಯದಲ್ಲಿ ನಮ್ದು ಬ್ರಾಂಚ್ ಇದೆ, ರಾಜಾಜಿನಗರ್ ಇದೆ, ಹೆನ್ನೂರ್ ಇದೆ, ಬನಶಂಕರಿ ಜಯನಗರ್ ಇದೆ. ಸೊ ಈ ಕಡೆ ದಾವಣಗೆರೆ ಇದೆ, ಹೊನ್ನಾವರ ಇದೆ, ರಾಯಚೂರ್, ಬೀದರ್ ಎಲ್ಲ ಇದೆ. ಈ ಕಡೆ ಹೋದ್ರೆ ನೀವು ಮೈಸೂರು ಇದೆ. ಬಹಳಷ್ಟು ಆಲ್ ಓವರ್ ಕರ್ನಾಟಕ ಬ್ರಾಂಚಸ್ ಇದೆ ಸರ್. ನೀವು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸ್ ನಿಮ್ಗೆ ತಿಳಿಸ್ಕೊಡ್ತಾರೆ, ನಿಮ್ಗೆ ಹತ್ರದ ಬ್ರಾಂಚ್ ಇಲ್ಲಿ ಇದೆ, ಅಲ್ಲಿ ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ ಅಂತಾರೆ.
ಓಕೆ,
ನಮ್ಗೆ ಹೋಗೋಕ್ಕಾಗಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿಂದ ಮಿನಿಮಮ್ ಚಾರ್ಜಸ್ ತಗೊಂಡು ನಾವು D T D C, professional, V R L, K S R T C, Shiprocket ಎಲ್ಲದ್ರ ಜೊತೆ ನಮ್ ಟೈ ಅಪ್ ಇದೆ.
transport ಯಾವುದೇ ಇರಲಿ.
ಸೊ ನಿಮ್ಗೆ ಮಿನಿಮಮ್ ಚಾರ್ಜಸ್ ತಗೊಂಡು ನಿಮ್ಮ ಮನೆಯವ್ರಿಗೆ ನಾವು ತಲುಪಿಸ್ಕೊಡ್ತೀವಿ. So M square products ಮೇಲೆ ಗ್ಯಾರಂಟಿ ವ್ಯಾರಂಟಿ ಅಂತೂ ಇದ್ದೇ ಇದೆ.
Okay
ಈ ಸತಿ ಧಮಾಕ ಆಫರ್ ನಮ್ಮೆಲ್ಲ ಪ್ರೆಷರ್ ವಾಷರ್ಸ್ ಮೇಲೆ ಒಂದ್ ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ನಾವು ಕೊಡ್ತಾ ಇದೀವಿ. ಸೊ ಕೆಳಗಡೆ ಕೊಟ್ಟಿರೋ ನಂಬರ್ಸ್ ನ ಕಾಲ್ ಮಾಡಿ ಬೇಗ ಬೇಗ ಈ ಆಫರ್ಸ್ ನ ಗ್ರಾಬ್ ಮಾಡ್ಕೊಳ್ಳಿ.
okay sir, thank you.
Thank you sir.